ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Naturespirit 9@Kannada. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಸಂಪರ್ಕವಿಲ್ಲದ ಅಥವಾ ನೋ ಕಾಂಟ್ಯಾಕ್ಟ್ ಅಥವಾ ನೋ ಕಮ್ಯುನಿಕೇಷನ್ಸಲ್ಲಿ ಇರುವಂತಹ ಮತ್ತು ಬಂದು ಮತ್ತೆ ಮಾಯವಾಗುವಂತಹ ಪ್ರೀತಿಯ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಭಾವನೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದರಲ್ಲಿ ಎರಡು ಬೈಫರ್ಕೇಷನ್ಸ್ ಇದೆ. ಆ ಎರಡೂ ಬೈಫರ್ಕೇಷನ್ಸ್ಗಳಲ್ಲೂ ಕೂಡ ನೀವು ನೋಡುವಾಗ ಕರೆಕ್ಟಾಗಿ ನಿಮ್ಮ ಸಿಚುಯೇಷನ್ಸ್ ಯಾವುದಿದೆಯೋ ಅದನ್ನು ನೋಡ್ಕೊಳ್ಳಿ, ಗಮನಿಸ್ಕೊಳ್ಳಿ. ಆ ಗಮನಿಸ್ಕೊಂಡ ತದನಂತರದಲ್ಲಿ ಯಾವ ಫೈಲನ್ನು ಯಾವುದಕ್ಕೆ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಸೊ ಇದು ಇನ್ ಜನರಲ್ ಆಗಿ ಮಾಡ್ತಾ ಇರೋದ್ರಿಂದ ನಿಮಗೆ ನೋಡುವಾಗ ಏನಾದರೂ ಕನ್ಫ್ಯೂಷನ್ಸ್ ಆದರೆ ಅಥವಾ ನನ್ನ ಲೈಫಿನಲ್ಲಿಯೂ ಈ ರೀತಿ ಆಗ್ತಾ ಇದೆಯಾ ಅನ್ನೋದಾದರೆ, ನಿಮ್ಮ ಎನರ್ಜಿಯ ಮೇಲೆ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನು ತಗೊಳ್ಳೋದ್ರ ಮೂಲಕ ನೀವು ಡೀಟೇಲ್ಸನ್ನು ತಗೋಬಹುದು. ಅದರಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳುವಂತಹ ಅಗತ್ಯ ಏನೂ ಇರೋದಿಲ್ಲ. ಮತ್ತು ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಅಲ್ಲಿ ನಿಮಗೆ ಎರಡು ಆಪ್ಷನ್ಗಳು ಬರ್ತಾ ಇದೆ. ಸೊ ಎರಡು ಆಪ್ಷನ್ಗಳು ಈಗ ನಿಮ್ಮ ವಿಡಿಯೋ ನೋಡೋವಾಗಲೇ ಬರುತ್ತೆ. ಯಾಕಂದರೆ ನಾನು ಆಪ್ಷನ್ಸ್ಗಳನ್ನು ಥಂಬ್ನೈಲಲ್ಲಿ ಕೊಡ್ತಾ ಇದ್ದೆ. ಯಾವಾಗಲೂ ನೀವು ಥಂಬ್ನೈಲ್ ನೋಡಿಯೇ ತಾನೇ ಕ್ಲಿಕ್ ಮಾಡಿ ನೀವು ವಿಡಿಯೋಸನ್ನು ನೋಡ್ತಾ ಇರ್ತೀರಾ. ಸೊ ಥಂಬ್ನೈಲಲ್ಲೇ ನೀವು ಆಯ್ಕೆ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಇಷ್ಟು ದಿನದವರೆಗೆ ವಿಡಿಯೋದಲ್ಲಿ ಥಂಬ್ನೈಲ್ನ ವಿಡಿಯೋದಲ್ಲಿ ನಿಮಗೆ ಆಪ್ಷನ್ಸನ್ನು ಕೊಡ್ತಾ ಇರಲಿಲ್ಲ, ಥಂಬ್ನೈಲಲ್ಲಿ ಆಪ್ಷನ್ಸನ್ನು ಕೊಡ್ತಾ ಇದ್ದೆ. ಎಷ್ಟೋ ಜನರಿಗೆ ಅದು ತುಂಬ ಕನ್ಫ್ಯೂಷನ್ಸ್ ಆಗ್ತಾ ಇದೆ. "Madam, please select your options ಅಂತ ಹೇಳ್ತೀರಾ, ಬಟ್ ಆಪ್ಷನ್ ಬರ್ತಾ ಇಲ್ಲ ಅನ್ನುವಂತಹ ಮೆಸೇಜನ್ನು ಅಥವಾ ಕಮೆಂಟನ್ನು ಹಾಕ್ತಾ ಇದ್ದೀರಾ. ಸೊ ನಾನು ಆಪ್ಷನ್ಸನ್ನು ಕೊಡದೆ ಖಂಡಿತವಾಗಿಯೂ ರೀಡಿಂಗನ್ನು ಮಾಡೋದಿಲ್ಲ. ಬಟ್ ಆದರೆ ನೀವು ಥಂಬ್ನೈಲನ್ನು ಗಮನಿಸದೆ ನೀವು ವಿಡಿಯೋಸ್ಗಳನ್ನು ನೋಡ್ತಾ ಇರ್ತೀರಾ. ಸೊ ಆಗ ನಿಮಗೆ ಕನ್ಫ್ಯೂಷನ್ಸ್ ಆಗತ್ತೆ ಅಷ್ಟೇ. ಓಕೆ, ಸೊ ಬೇಡ, ಆ ಕನ್ಫ್ಯೂಷನ್ಸೇ ಬೇಡ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ವಿಡಿಯೋದಲ್ಲೇ ನಿಮಗೆ ಆಪ್ಷನ್ಸನ್ನು ಕೊಡ್ತಾ ಇದ್ದೇನೆ. ಓಕೆ, ಸೊ ಎರಡು ಆಪ್ಷನ್ಸ್ಗಳು ಬರ್ತಾ ಇದೆ, ಬರ್ತಾ ಇದೆ ಅಲ್ವಾ? Very good. So ಇವತ್ತು ನೀವು ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಯಾವ ರೀತಿ ಆಯ್ಕೆಯನ್ನು ಮಾಡ್ಕೋಬೇಕು ಅಂದರೆ, ನೋ ಕಾಂಟ್ಯಾಕ್ಟ್ ಮತ್ತು ನೋ ಕಮ್ಯುನಿಕೇಷನ್ಸಲ್ಲಿ ಯಾರೆಲ್ಲ ಇರ್ತಾರೋ, ಯಾರ್ದೆಲ್ಲ ಇದೆಯೋ ಪ್ರೀತಿ, ಅವರು ಯೆಲ್ಲೋ ಕಲರ್ ಬಾಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಗ್ರೀನ್ ಕಲರ್ ಬಾಲನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಮಾತಾಡ್ತಾ ಇರ್ತಾರೆ, ಬಟ್ ಮಾಯ ಆಗೋಗ್ತಾರೆ. ಎಷ್ಟೋ ದಿನದವರೆಗೆ ನಿಮ್ಮ ಹತ್ರ ಕಮ್ಯುನಿಕೇಷನ್ಸಿಗೆ ಬರಲ್ಲ, ನಿಮ್ಮ ಪ್ರೀತಿಯ ಬಗ್ಗೆ ಗಮನವನ್ನು ಕೊಟ್ಟಿರೋದಿಲ್ಲ, ಕಮ್ಯುನಿಕೇಷನ್ಸನ್ನು ಮಾಡೋದಿಲ್ಲ, ಭೇಟಿಯನ್ನು ಮಾಡೋದಿಲ್ಲ. ಅಂದರೆ ಯಾವಾಗಲೋ ಬರ್ತಾರೆ, ಯಾವಾಗಲೋ ಹೋಗ್ತಾರೆ. ಸೊ ಇಂತಹ ಅಂದರೆ ಅಲ್ಲೇನು ಸೆಪ್ರೇಷನ್ಸ್ ಆಗಿರೋದಿಲ್ಲ, ಅಥವಾ ನೋ ಕಾಂಟ್ಯಾಕ್ಟ್ ಅನ್ನುವಂತಹ ರೀತಿಯಲ್ಲೂ ಇರೋಲ್ಲ, ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಬಹಳ ಯಾಗೊಂದು ಈಗೊಂದು ಕಾಂಟ್ಯಾಕ್ಟನ್ನು ಮಾಡೋದು, ಹಾಯ್ ಮೆಸೇಜನ್ನು ಎಷ್ಟೋ ದಿನ ಆದಮೇಲೆ ಕಳಿಸೋದು, ಅಥವಾ ಒಂದು ದಿನ ಮಾತಾಡಿ ಒಂದು ತಿಂಗಳವರೆಗೆ ಗ್ಯಾಪನ್ನು ಕೊಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ನಾವು ಹೇಳ್ತೀವಿ ಏನು, ಬಂದು ಮತ್ತೆ ಮಾಯವಾಗುವಂತಹ ಪ್ರೀತಿಯ ವ್ಯಕ್ತಿ ಅಂತ ಹೇಳ್ತೀವಿ. ಅಂತಹವರೆಲ್ಲರೂ ಕೂಡ ಆ ರೀತಿಯ ಸಿಚುಯೇಷನ್ಸ್ಗಳಲ್ಲಿ ಯಾರ್ಯಾರಿದ್ದೀರೋ ಅವರೆಲ್ಲರೂ ಕೂಡ ನೀವು ಗ್ರೀನ್ ಕಲರ್ ಇರುವಂತಹ ಬಾಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಬೈಫರ್ಕೇಷನ್ಸನ್ನು ಮಾಡಿದ್ದೀನಿ, ನಾನೇ ಮಾಡಿ ನಿಮಗೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ನೋ ಕಾಂಟ್ಯಾಕ್ಟ್ ಮತ್ತು ನೋ ಕಮ್ಯುನಿಕೇಷನ್ಸಲ್ಲಿ ಯಾರೆಲ್ಲ ಇರ್ತೀರೋ ಅವರು ಯೆಲ್ಲೋ ಕಲರ್ ಬಾಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಕಮ್ಯುನಿಕೇಷನ್ಸಲ್ಲಿ ಯಾವಾಗಲೂ ಬಂದು ಮಾಯವಾಗುವಂತಹ ರೀತಿಯ ಸಿಚುಯೇಷನ್ಸ್ಗಳಲ್ಲಿದ್ದರೆ ನೀವು ಗ್ರೀನ್ ಕಲರ್ ಬಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇದರಲ್ಲಿ ನೀವೇನು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಫೈಲ್ಗಳನ್ನು ಸೆಲೆಕ್ಟ್ ಮಾಡುವಾಗ ನಾನು ಯಾವ ಸಿಚುಯೇಷನ್ಸಲ್ಲಿದ್ದೀನಿ ಅನ್ನೋದನ್ನು ಯೋಚನೆ ಮಾಡಿ ಸೆಲೆಕ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಇದರಲ್ಲಿ ನೀವು ಕಲರನ್ನು ನೋಡಿ ಸೆಲೆಕ್ಟ್ ಮಾಡುವಂತಹದ್ದಲ್ಲ, ನಿಮ್ಮ ಸಿಚುಯೇಷನ್ಸ್ಗಳನ್ನು ಗಮನಿಸಿ ಸೆಲೆಕ್ಟ್ ಮಾಡುವಂತಹದ್ದು ಇವತ್ತಿನ ಆಪ್ಷನ್ಸ್ ಆಗಿರುತ್ತೆ. ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ, ಯಾವ ನಿಮ್ಮ ಸಿಚುಯೇಷನ್ಗೆ ತಕ್ಕಂತೆ ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಸೊ ರೀಡಿಂಗನ್ನು ಶುರು ಮಾಡೋಣ. Okay, let start. No contact ಮತ್ತು ನೋ ಕಮ್ಯುನಿಕೇಷನ್ಸಲ್ಲಿ ಇರುವಂತಹ ಪ್ರೀತಿಯ ವ್ಯಕ್ತಿಗೆ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಭಾವನೆಗಳಿದೆ ಅನ್ನೋದನ್ನು ಫೀಲಿಂಗ್ ಕಾರ್ಡಿನ ಮೂಲಕವೇ ನೋಡೋಣ. Okay, so spirits pile number 1 ಅವರ ಡೀಟೇಲ್ಸನ್ನು ಕೊಡಿ. ಯಾವ ಭಾವನೆಯನ್ನು ಇಟ್ಕೊಂಡಿರುವಂತಹ ಸಾಧ್ಯತೆಗಳಿದೆ ಸ್ಪಿರಿಟ್ಸ್? ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಭಾವನೆ ಇಟ್ಕೊಂಡಿದ್ದಾರೆ ಅನ್ನೋದನ್ನು ನೋಡಬೇಡ. ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ. Very good. So next spirit ಕಾರ್ಡ್ಸ್ಗಳನ್ನು shuffle ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಗಳನ್ನು ನೋಡ್ತಾ ಹೋಗೋಣ. ಓಕೆ, Okay, very good, very good. ಇನ್ನೊಂದು card spirit. Very good, very good. So okay, pile number 1 ಅವರ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗನ್ನು ನೋಡ್ಬಿಡೋಣ. Okay, so pile number 1 ಅವರ ಕಾರ್ಡ್ಸ್ಗಳು ರೆಡಿ ಇದೆ. ನೋ ಕಾಂಟ್ಯಾಕ್ಟ್ ಮತ್ತು ನೋ ಕಮ್ಯುನಿಕೇಷನ್ಸಲ್ಲಿ ಪ್ರೀತಿ, ನಿಮ್ಮ ಪ್ರೀತಿ ಇದ್ದರೆ ನಿಮ್ಮ ಪರ್ಸನ್ಗಳಿಗೆ ನಿಮ್ಮ ಮೇಲೆ ಯಾವ ಭಾವನೆ ಇದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಅವರು ಮೊದಲನೇ ಭಾವನೆ ಏನಂದರೆ ಡಿವೋಟೆಡ್. ಸೊ ಅವ್ರು ಹೇಳ್ತಾ ಇರೋದು, ನೀನು ನನಗೋಸ್ಕರವಾಗಿಯೇ ಮೀಸಲಾಗಿದ್ದೆ, ನನ್ನ ಪ್ರತಿ ಮಾತುಗಳನ್ನು ನೀನು ಕೇಳ್ತಾ ಇದ್ದೆ, ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀನು ಇದ್ದೆ. ನನ್ನ ಪ್ರತಿ ಮಾತುಗಳಿಗೂ, ಪ್ರತಿ ನೋವುಗಳಿಗೂ, ಪ್ರತಿ ಫೀಲಿಂಗ್ಗಳಿಗೂ ನೀನು ಸ್ಪಂದಿಸ್ತಾ ಇದ್ದೆ. ಆದರೆ ನನ್ನ ಉತ್ಕಟತನದಿಂದ, ನನ್ನದೇ ಆದಂತಹ ಕೆಲವು ಈಗೋ ಪ್ರಾಬ್ಲಮ್ಸ್ಗಳಿಂದ ನಾನು ನಿನ್ನನ್ನು ತುಂಬ ಕಂಟ್ರೋಲನ್ನು ಮಾಡೋದಕ್ಕೆ ಶುರು ಮಾಡಿದೆ. ಸೊ ತುಂಬ ಕಂಟ್ರೋಲ್, ಎಷ್ಟು ಕಂಟ್ರೋಲನ್ನು ಮಾಡೋದಕ್ಕೆ ಶುರು ಮಾಡಿದೆ ಅಂದರೆ, ಪ್ರತಿ ವಿಚಾರಗಳಲ್ಲಿಯೂ ನಾನು ಇಂಟರ್ಫಿಯರ್ ಆಗ್ತಾ ಇದ್ದೆ. ಯಾವುದೇ ರೀತಿಯ ಸ್ವತಂತ್ರವನ್ನು ನಾನು ನಿನಗೆ ಕೊಡ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರವಾಗಿಯೇ ನನಗೆ ಈ ಸಂದರ್ಭದಲ್ಲಿ ಹಾರ್ಟ್ ಬ್ರೇಕ್ ಆಯಿತು, ನೀನು ನನ್ನಿಂದ ದೂರ ಹೋದೆ. ಇದು ನನಗೆ ತುಂಬ ನೋವನ್ನುಂಟು ಮಾಡಿರುವಂತಹದ್ದು. ಯಾಕಂದರೆ ಎಷ್ಟು ನಿನ್ನನ್ನು ಕಂಟ್ರೋಲ್ ಮಾಡುವಂತಹ ಪ್ರಯತ್ನ ಮಾಡಿದೆ ಅಂದರೆ, ನಾನೇ ಒಂದು ರೀತಿಯ ಬಹಳಷ್ಟು ವಿಚಾರಗಳಲ್ಲಿ ನಿನ್ನನ್ನು ನಾನು ಕಂಟ್ರೋಲ್ ಮಾಡ್ತಾ ಇದ್ದೆ. ಸೊ ತುಂಬ ಅಸಹ್ಯವಾದಂತಹ ರೀತಿಯಲ್ಲಿ, ಕೆಲವೊಂದು ರೀತಿಯ ಹರ್ಟ್ ಆಗುವಂತಹ ರೀತಿಯಲ್ಲಿ ನಾನು ಮಾತಾಡಿದ್ದೆ. ಅದಕ್ಕೆ ನನ್ನ ಪ್ರೀತಿ ನನ್ನಿಂದ ದೂರ ಹೋಯಿತು, ಅಥವಾ ಈಗ ನನ್ನ ಪ್ರೀತಿ ನನಗೆ ಸಿಗ್ತಾ ಇಲ್ಲ, ಮೊದಲ ಥರ ಮಾತಾಡ್ತಾ ಇಲ್ಲ, ನನ್ನನ್ನು ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ. ಸೊ ಇದು ನನಗೆ ತುಂಬ ಬೇಜಾರಾಗಿದೆ ಅನ್ನುವಂತಹ ಭಾವನೆಗಳು ಅವರಿಗಿದೆ. ಓಕೆ, ಸೊ ನೆಕ್ಸ್ಟು ಎಲ್ಲವೂ ಕೂಡ ಅವ್ಯವಸ್ಥೆ ಆಗೋಯ್ತಲ್ಲ, ಈ ಒಂದು ನಾನು ನಡ್ಕೊಳ್ಳುವಂತಹ ರೀತಿಯಿಂದ ನನ್ನ ಪ್ರೀತಿಯಲ್ಲಿ ಎಲ್ಲವೂ ಅವ್ಯವಸ್ಥೆ ಆಗ್ತಾ ಇದೆಯಲ್ಲ, ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗಪ್ಪ ಅಂತ ತಲೆ ಕೆಡಿಸ್ಕೊತಾ ಇದ್ದಾರೆ ನೋಡಿ. ಹೇಗಪ್ಪ ಇದು, ಹೇಗೆ ಹೇಗೆ ಸರಿ ಮಾಡೋಕೆ ಹೋದ್ರೂ ಕೂಡ ಅದು ಸರಿ ಹೋಗ್ತಾ ಇಲ್ವಲ್ಲ ಅನ್ನುವಂತಹ ಕ್ರೋಧ ಇದೆ, ಸಿಟ್ಟಿದೆ ಅವರಿಗೆ, ತುಂಬ ಕ್ರೋಧ ಇರುವಂಥ, ಸಿಟ್ಟು ಅನ್ನೋದಕ್ಕಿಂತ ಕ್ರೋಧ. ಅಯ್ಯೋ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಯಾರಿಗೂ ಬಿಡೋಕ್ಕಾಗಲ್ಲ, ಸರಿ ಮಾಡ್ಕೊಳ್ಳೋಣ ಅಂದರೆ ಅದು ಸರಿನೇ ಹೋಗ್ತಾ ಇಲ್ವಲ್ಲ ಈ ಪ್ರೀತಿ ಅನ್ನುವಂತಹ ಒಂದು ತನ್ನ ಮೇಲೆ ತನಗೆ ಒಂದು ರೀತಿಯ ಕೋಪ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಮತ್ತೆ ಅವ್ರಿಗೆ ಏನು ಅಂದರೆ, ಒಂದು ಗಿಲ್ಟ್ ಕೂಡ ಕಾಡ್ತಾ ಇದೆ. ಅಪರಾಧದ ಪ್ರಜ್ಞೆ, ಅಪರಾಧದ ಭಾವನೆ ಅವರಿಗೆ ಬರ್ತಾ ಇರುವಂಥ ಸಾಧ್ಯತೆಗಳಿರುತ್ತೆ. ಏನಪ್ಪ ಇದೆಲ್ಲ ನನ್ನಿಂದನೇ ಆಗಿದ್ದು, ನಾನು ತುಂಬ ಅವರಿಗೆ ನೋವನ್ನುಂಟು ಮಾಡಿದ್ದೆ, ತುಂಬ ಕಂಟ್ರೋಲ್ ಇಶ್ಯೂಸ್ಗಳನ್ನು ಮಾಡಿದ್ದೆ, ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದೆ, ಫ್ರೀಡಮನ್ನು ಕೊಡ್ತಾ ಇರಲಿಲ್ಲ, ಇದೆಲ್ಲವೂ ಕೂಡ ಸೇರಿ ಈ ಪ್ರೀತಿ, ನನ್ನ ಪ್ರೀತಿ ದೂರ ಹೋಗೋದಕ್ಕೆ ಕಾರಣ ಆಯಿತು, ಇದು ನನ್ನಿಂದಲೇ ಮಾಡಿಕೊಂಡಂತಹ ಅಪರಾಧ ಅಂತ ಈಗ ಪಾಪ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ. ಸೊ ಈಗ ಏನೂ ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಸುಮ್ಮನೆ ಇರುವಂತಹದ್ದು, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಈಗ ಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅದು ದೂರ ಹೋಗೋದಕ್ಕೆ ಮುಂಚಿತವಾಗಿ ಮಾಡಬೇಕಾಗಿರೋಂತಹ ಕೆಲಸಗಳನ್ನು ಈಗ ಮಾಡ್ತಾ ಇದ್ದಾರೆ. ಸೊ ನೀವೇನೇ ಅವ್ರು ಏನೇ ಕಾಂಟ್ಯಾಕ್ಟಿಗೆ ಬರ್ತೀನಿ ಅಂದ್ರೂ ನೀವು ಕರೆಕ್ಟಾಗಿ ಮಾತಾಡ್ತಾ ಇಲ್ಲ, ಏನೇ ಕಮ್ಯುನಿಕೇಷನ್ಸನ್ನು ಮಾಡ್ತೀನಿ ಅಂದ್ರೂ ಕರೆಕ್ಟಾಗಿ ಇಲ್ಲಿ ಕಮ್ಯುನಿಕೇಷನ್ ಸಿಗ್ತಾ ಇಲ್ಲ. ಕಮ್ಯುನಿಕೇಷನ್ಸೇ ಸರಿಯಾಗಿಲ್ಲ ಅಂದರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಆದಂತಹ ಫೀಲಿಂಗ್ಸ್ಗಳಲ್ಲಿರುತ್ತೆ, ಪ್ರೀತಿಯಲ್ಲಿರುತ್ತೆ, ಮತ್ತು ಓಪನ್ ಅಪ್ ಆಗಿ ಮಾತಾಡುವಂತಹ ಫ್ರೀಡಮ್ ಎಲ್ಲಿರುತ್ತೆ, ಯಾವುದೂ ಕೂಡ ನಿಮ್ಮ ಪ್ರೀತಿಯಲ್ಲಿ ಇಲ್ಲದೆ ಇರೋದ್ರಿಂದ ಆ ವ್ಯಕ್ತಿಗೆ ತುಂಬ ಬೇಜಾರಾಗಿದೆ. ಆ ಬೇಜಾರು ನೋವುಗಳಿಗೆ ನಾನೇ ಕಾರಣ, ನಾನು ಆಡಿದ ರೀತಿಯೇ ಕಾರಣ, ಸೊ ಇದೆಲ್ಲವೂ ಕೂಡ ನನ್ನಿಂದನೇ ಆಗಿರೋದು ಅನ್ನುವಂತಹ ಅವರ ಮೇಲೆ ಅವರಿಗೆ ಸಿಟ್ಟು, ಒಂದು ರೀತಿಯ ಕನ್ಫ್ಯೂಷನ್ಸ್, ಒಂದು ರೀತಿಯ ಅಪರಾಧದ ಪ್ರಜ್ಞೆ, ಅವರ ಅಪರಾಧದ ಭಾವನೆ, ಪ್ರಜ್ಞೆ ಅನ್ನೋದಕ್ಕಿಂತ ಅಪರಾಧಿಯ ಭಾವನೆ ಅವರಿಗೆ ಕಾಡ್ತಾ ಇದೆ. ಸೊ ನನ್ನಿಂದನೇ ಈ ಪ್ರೀತಿ ದೂರ ಹೋಯಿತು, ನಾನು ಮಾಡಿದ ತಪ್ಪುಗಳಿಗೆ ಹೋಯಿತು ಅನ್ನುವಂತಹ ಭಾವನೆ ಇದೆ. ಸೊ ನೀವೇನು ತಪ್ಪು ಮಾಡಿಲ್ಲ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರು ನಿಮ್ಮನ್ನು ಕಂಟ್ರೋಲ್ ಮಾಡುವಾಗ್ಲೂ ಕೂಡ ಇಷ್ಟೊಂದು ಕಂಟ್ರೋಲ್ ಮಾಡಬಾರ್ದು, ಅವ್ರು ಏನು ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ರೂ ಕೂಡ control. So gender is not a matter, okay? So ಅದನ್ನು ತಗೋಬೇಡಿ. ಯಾಕಂದರೆ ರೀಡಿಂಗ್ಗಳನ್ನು ಮಾಡುವಾಗ ಫೋರ್ಸ್ಫುಲ್ಲಾಗಿ ಯಾವುದೋ ಒಂದು ಜೆಂಡರ್ನ ಇಟ್ಕೊಂಡು ಹೇಳಬೇಕಾಗುತ್ತಲ್ಲ ಅಂತ ಹೇಳ್ತೀವಿ, but gender is a not a matter, okay? ಅದನ್ನು ಕನ್ಸಿಡರೇಷನ್ ಮಾಡಬೇಡಿ, ಓಕೆ? ಸೊ ಅವರೇನು ತಪ್ಪು ಮಾಡಲಿಲ್ಲ ಅಂದ್ರೂ ನಾನೇ ಹಲವಾರು ವಿಚಾರಗಳ ಬಗ್ಗೆ ತುಂಬ ಮಾತಾಡಿದ್ದೀನಿ, ಇದು ನನ್ನಿಂದನೇ ಆಗಿದ್ದು, ಅದಕ್ಕೆ ಇವಾಗ ನನ್ನ ಹತ್ರ ಅವ್ರು ಮಾತಾಡಿಸ್ತಿಲ್ಲ ಅನ್ನುವಂತಹ ಭಾವನೆ ನಿಮ್ಮ ಬಗ್ಗೆ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so green colour ಬಾಲನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ರೀಡಿಂಗ್ ಏನು ಅನ್ನೋದಾದರೆ, ಕಮ್ಯುನಿಕೇಷನ್ಸಲ್ಲಿ ಇರ್ತಾರೆ, ಆದರೆ ಮಾಯ ಆಗೋಗ್ತಾರಲ್ಲ. ಕಮ್ಯುನಿಕೇಷನ್ಸ್ ಇವತ್ತು ಮಾಡ್ತಾರೆ, ಒಂದು ವಾರ ಇಲ್ಲ, 15 ದಿನ ಇಲ್ಲ, ಒಂದು ತಿಂಗಳಿಲ್ಲ, 2 ತಿಂಗಳಿಲ್ಲ, ಆಮೇಲೆ ನಿಧಾನವಾಗಿ ಹಾಯ್ ಅಂತ ಮೆಸೇಜನ್ನು ಕಳಿಸ್ತಾರೆ. ಎಲ್ಲೋಗಿದ್ರಪ್ಪ ಮಾಯಾಗೆ? ಇಂತಹ ಬಂದು ಮತ್ತೆ ಮಾಯವಾಗುವಂತಹ ಪ್ರೀತಿಯ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಭಾವನೆ ಇದೆ ನೋಡೋಣ ಅಲ್ವಾ? ಚೆಕ್ ಮಾಡೋಣ. ವೆರಿ ಗುಡ್, ಬನ್ನಿ let's start. So spirit, green colour ಇರುವಂತಹ ಬಾಲನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರಿಗೆ ಬಂದು ಮಾಯವಾಗುವಂತಹ ಪ್ರೀತಿಯ ವ್ಯಕ್ತಿಗೆ ಇವರ ಬಗ್ಗೆ ಯಾವ ಭಾವನೆ ಇದೆ ಸ್ಪಿರಿಟ್ಸ್?
ಮೊದಲು ಕಾರ್ಡ್ಸ್ಗಳನ್ನು ತಗೊಳ್ಳೋಣ. Okay, very good. So ಒಂದು ಕಾರ್ಡ್ ಬಂದಿದೆ. ಸೊ ಸೆಕೆಂಡ್ ಕಾರ್ಡ್ ಬಂದಿದೆ. ಸೊ ಥರ್ಡ್ ಕಾರ್ಡ್ ಬಂದಿದೆ. Very good, very good. Very good. Okay. Okay, so pile number 2 ಅವರ ಕಾರ್ಡ್ಸ್ಗಳು ರೆಡಿ ಇದೆ. ರೀಡಿಂಗನ್ನು ನೋಡೋಣ. ಓಕೆ,
ಸೊ ನಿಮ್ಮ ಬಗ್ಗೆ ಅವ್ರಿಗೆ ಏನು ಅಭಿಪ್ರಾಯ ಇದೆ ಅಂದರೆ, ಕೆಲವೊಂದು ವಿಚಾರಗಳಲ್ಲಿ ತಪ್ಪಾದಾಗ ನಾನು ಸಹಾನುಭೂತಿಯನ್ನು ತೋರಿಸ್ಬೇಕಾಗಿತ್ತು, ಪ್ರೀತಿಯನ್ನು ತೋರಿಸ್ಬೇಕಿತ್ತು, ಏನು ಅಂತ ಕೇಳಬೇಕಿತ್ತು. ಏನೋ ತಪ್ಪುಗಳಾದಾಗ, ಮಿಸ್ಟೇಕ್ಗಳಾದಾಗ ಏನಾಯಿತು, ಹೇಗಾಯಿತು, ಯಾಕೆ ಅನ್ನುವಂಥ ಕೆಲವು ವಿಚಾರಗಳನ್ನು ಕೇಳಿ ಪ್ರೀತಿಯನ್ನು ಕೊಡಬೇಕಿತ್ತು. ಆದರೆ ನಾನೇನು ಮಾಡಿದೆ ಅಂದರೆ ಭಯಪಟ್ಟೆ. ಏನಾಗಿದೆಯೋ ಅನ್ನುವಂತಹ ಭಯದ ರೀತಿಯಲ್ಲಿ ನಾನು ಬಹಳಷ್ಟು ಚೇಂಜಸ್ ಆಗ್ತಾ ಹೋದೆ. ಸೊ ಚೇಂಜಸ್ ಆಗ್ತಾ ಹೋಗಿದ್ರಿಂದ ನನಗೆ ಸಿಟ್ಟು ಕೂಡ ಬರೋದಕ್ಕೆ ಶುರು ಆಯಿತು. ಸೊ ಸಿಟ್ಟು ಬರ್ತಾ ಬರ್ತಾ ಏನಾಯ್ತಂದರೆ ತುಂಬ ಸಿಟ್ಟಿನಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದೆ. ಸೊ ಆ ವಿಚಾರಗಳು ನನಗೆ ಶೇಮ್ ಅನ್ನಿಸ್ತಾ ಇದೆ. ಈಗ ಸಹಾನುಭೂತಿಯನ್ನು ತೋರಿಸ್ಬೇಕಾದಂತಹ ಸಂದರ್ಭದಲ್ಲಿ, ಪ್ರೀತಿಯನ್ನು ತೋರಿಸ್ಬೇಕಾದಂತಹ ಸಂದರ್ಭದಲ್ಲಿ ನಾನು ಚೇಂಜ್ ಆದೆ. ನಿನ್ನ ಪ್ರೀತಿಯನ್ನು ನಾನು ಆಕ್ಸೆಪ್ಟ್ ಮಾಡಲಿಲ್ಲ, ನಿನಗೆ ಸಹಾನುಭೂತಿಯನ್ನು ತೋರಿಸ್ಲಿಲ್ಲ, ಕರುಣೆಯನ್ನು ತೋರಿಸ್ಲಿಲ್ಲ, ಸಮಾಧಾನವನ್ನು ಮಾಡಲಿಲ್ಲ. ಸೊ ನನಗೆ ಅದರ ಬಗ್ಗೆ ಶೇಮ್ ಇದೆ. ಓಕೆ, ಎಷ್ಟೋ ವಿಚಾರಗಳಲ್ಲಿ ನಾನು ಜಲಸನ್ನು ಫೀಲ್ ಮಾಡ್ಕೋತಾ ಇದ್ದೆ ನಿನ್ನ ಬಗ್ಗೆ. ನೀನು ಫೋನ್ ನೋಡ್ತಾ ಇದ್ರೆ, ಫೋನಲ್ಲಿ ಖುಷಿಯಾಗಿದ್ದರೆ, ಏನೋ ಒಂದು ರೀತಿಯಲ್ಲಿ ಫೋನಲ್ಲಿ ನೋಡ್ತಾ ನೀವು ನಗ್ತಾ ಇದ್ರೆ, ಒಂದು ರೀತಿಯ ಗುಡ್ ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ರೆ ನನಗೆ ಜಲಸ್ ಫೀಲ್ ಆಗ್ತಾ ಇತ್ತು ಅನ್ನುವಂತಹ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಏನೋ ಒಂದು ಮಿಸ್ಟೇಕ್ಸ್ ಆದರೆ ಅದಕ್ಕೆ ಸಹಾನುಭೂತಿಯನ್ನು ತೋರಿಸ್ತೀರಾ, ಪ್ರೀತಿಯನ್ನು ತೋರಿಸ್ತೀರಾ. ಅವರೇ ಭಯಪಟ್ಕೊಂಡು ಚೇಂಜಸ್ ಆಗಿರುವಂತಹದ್ದು, ಬಹಳಷ್ಟು ಕ್ರೋಧದಲ್ಲಿ ನಡ್ಕೊಂಡಿರೋದು ಅವರಿಗೆ ಸ್ವಲ್ಪ ಶೇಮ್ ಆಗಿರುವಂತಹ ಸಾಧ್ಯತೆ ಇದೆ. ಇಷ್ಟೆಲ್ಲ ಜಲಸ್ ರೀತಿಯಲ್ಲಿ ನಾನು ನಿನ್ನ ಜೊತೆ ನಡ್ಕೊಂಡಲ್ಲ ಅನ್ನುವಂತಹ ಫೀಲಿಂಗಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ಟೇಕ್ ಕೇರ್, ಬಾಯ್.